ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಗದಗ To ಕುಂದಗೋಳಕ್ಕೆ ಐದು ವರ್ಷಗಳಿಂದ ರದ್ದುಪಡಿಸಿದ ಬಸ್ ಅನ್ನು ಪುನಃ ಓಡಿಸಲು ಬಸವರಾಜ್ ಆಗ್ರಹಿಸಿದರು. ಗದಗದಿಂದ ಒಂದು ಗಂಟೆಗೆ ಹೊರಡುವ ಈ ಬಸ್ ಗದಗ To ಕುಂದಗೋಳಕ್ಕೆ ತಲುಪಿ ಪುನಃ ಕುಂದಗೋಳದಿಂದ ಗದಗಿನ ಕಡೆಗೆ ಚಲಾಯಿಸುವ ಈ ಬಸ್ಸನ್ನ ಗದಗ ಜಿಲ್ಲೆಯ ಸಾರಿಗೆ ಸಂಸ್ಥೆ ಡಿಟಿಒ ಅಧಿಕಾರಿ ಹಾಗೂ ಸಾರಿಗೆ ಸಂಸ್ಥೆ ಡಿಸಿ ಅಧಿಕಾರಿಗಳ ಕುತಂತ್ರದಿಂದ ಐದು ವರ್ಷಗಳಿಂದ ಓಡುವಂತಹ ಬಸ್ ಅನ್ನ ದಿಢೀರನೆ ಎಂಟು ತಿಂಗಳ ಹಿಂದೆ ರದ್ದುಪಡಿಸಿದ್ದಾರೆ. ಹೌದು, ಈ ಎಂಟು ತಿಂಗಳ ಹಿಂದೆ ರದ್ದುಪಡಿಸಿದ್ದ ಬಸ್ಸನ್ನ ಪುನಃ ಈ ರಸ್ತೆಯಲ್ಲಿ ಓಡಿಸುವಂತೆ ಆಗ್ರಹಿಸಿ ಕುಂದಗೋಳ ತಾಲೂಕಿನ ರೈತ ಮುಖಂಡರು ಆದ ಬಸವರಾಜ್ ಯೋಗಪ್ಪನವರು ಇವರ ನೇತೃತ್ವದಲ್ಲಿ ಸಾರಿಗೆ ಸಚಿವರು ಆದ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ಹುಬ್ಬಳ್ಳಿ ಸಾರಿಗೆ ಸಂಸ್ಥೆ ಎಂಡಿ ಅಧಿಕಾರಿಗಳಿಗೆ, ನಂತರ ಗದಗ ಸಾರಿಗೆ ಇಲಾಖಾ ಅಧಿಕಾರಿಗಳು ಆದ ಸಾರಿಗೆ ಸಂಸ್ಥೆಯ ಡಿಸಿಗೆ ಹಾಗೂ ಡಿಟಿಒ ಅಧಿಕಾರಿಗಳಿಗೆ ಅಲ್ಲದೆ ಉಳಿದೆಲ್ಲ ಸ್ಥಳೀಯ ಸಚಿವರು ಸಚಿವರು ಶಾಸಕರು, ಸಂಸದರಿಗೆ ತಾಲೂಕಿನ ಗ್ರಾಮಸ್ಥರು ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಗದಗ ತಾಲೂಕಿನ ಸಾರಿಗೆ ಇಲಾಖಾ ಅಧಿಕಾರಿಗಳು ದೂರವಾಣಿ ಮೂಲಕ ಮಾತನಾಡಿದಾಗಲೂ ಕಾಲಾವಕಾಶ ಕೊಡುತ್ತಾ ಹೊರಟಿದ್ದಾರೆ. ಕೇಳ್ರಿ ವೀಕ್ಷಕರೇ, ಈ ಬಸ್ ಗದಗ್ನಿಂದ ಹುಲ್ಕೋಟಿ, ಅಣ್ಣಿಗೇರಿ, ಭದ್ರಾಪುರ, ನಲ್ವಡಿ, ಸಿರುಗುಪ್ಪಿ, ಮಂಡಿವಾಡ, ಮಂಡೂರ, ನಾಗರಹಳ್ಳಿ, ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ಈ ಬಸ್ ಓಡಿಸುವಂತೆ ಗದಗ ಸಾರಿಗೆ ಸಂಸ್ಥೆ ಅಧಿಕಾರಿಗಳಿಗೆ ತಾಲೂಕಿನ ಗ್ರಾಮಸ್ಥರು ಇಂದು ದೂರವಾಣಿ ಮೂಲಕ ಮಾತನಾಡಿದರೆ, ದೂರವಾಣಿ ಕರೆಯಲ್ಲಿಯೂ ಕೂಡ ಅಧಿಕಾರಿಗಳು ಈ ಬಸ್ ಓಡಿಸಲು ಗ್ರಾಮಸ್ಥರಿಗೆ ಸುಳ್ಳು ಹೇಳುತ್ತಾ ನಾಲ್ಕೈದು ದಿನ ಕಾಲಾವಕಾಶ ಕೊಡುತ್ತಾ ಹೊರಟಿದ್ದಾರೆ. ಕೇಳ್ರಿ ವೀಕ್ಷಕರೇ, ಹೌದು, ತಾಲೂಕಿನ ಗ್ರಾಮಸ್ಥರು ನಾಲ್ಕೈದು ದಿನದ ನಂತರ ಅಧಿಕಾರಿಗಳು ಈ ಬಸ್ಸನ್ನ ಓಡಿಸದೆ ಹೋದ್ರೆ ಗದಗ ಬಸ್ ಡಿಪೋ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕಿನ ಗ್ರಾಮಸ್ಥರು ಹಾಗೂ ರೈತ ಮುಖಂಡರು ಆದ ಬಸವರಾಜ್ ಯೋಗಪ್ಪನವರು ಎಚ್ಚರಿಸಿದ್ದಾರೆ. ನಮ್ಮ ನ್ಯೂಸ್ ಪ್ರತಿನಿಧಿ ಆ ಜಿಲ್ಲೆಯ ಗದಗ ಸಾರಿಗೆ ಸಂಸ್ಥೆ ಡಿಸಿ ಹಾಗೂ ಡಿಟಿಒ ಜೊತೆ ದೂರವಾಹಿನಿ ಮೂಲಕ ಚರ್ಚೆ ಮಾಡಲಾಗಿದೆ. ಅಂದಪ್ಪ ಕೋಳೂರ, ಗದಗ.
ನಮಸ್ಕಾರ ಸರ್.
ಹಾ, ಹೇಳ್ರಿ.
ಅದು ಏನು ಗಾಡಿದು ನಿನ್ನೆ ಮಾತಾಡಿದೆ ನಾನು.
ಯಾವ್ದ್ರಿ?
ಆ ಏನು ಗದಗಲಿಂದ ಒಂದ್ ಗಂಟೆಗೆ ಬಿಡೋದು ಕುಂದಗೋಳ.
ಹ್ಞೂ ರೀ.
ಹಾ, ಕುಂದಗೋಳ ಈಗೇನ
ಈಗ ನಾ ಬರೋಕ್ಕಿಂತ ಮುಂಚೆನ ತೆಗೆದೈತ್ರಿ ಅದು.
ಹಾ
ನೋಡೋಣ್ರಿ, ಈಗ ನಮ್ಮ ಡಿ ಸಿ ಅವ್ರು ಡಿಸ್ಕಸ್ ಮಾಡಿ ಒಂದ್ ಒಂದೂವರೆ ಟ್ರಿಪ್ ಒಂದ್ ಗದಗ ಡಿಪೋಗ್ ಜೋಡ್ಸೋದ್ ಪ್ಲಾನ್ ಮಾಡೇವ್ರಿ.
ಹಾ ಹಾ
ಕೊಡ್ತೀನಿ ಅದನ್ನ.
ಆಮೇಲೆ ಸಾಹೇಬ್ರ ಸಾಹೇಬ್ರ ಒಂದ್ ಕೇಳ್ರಿ, ಒಂದ್ ಏನಾಗೈತೆ, ಕುಂದಗೋಳದವ್ರು ಅವ್ರ ರೈತರು ಏನ್ ಮಾಡ್ಯಾರ ಅಂದ್ರ, ಈಗ ಹುಬ್ಳಿ ಡಿವಿಷನ್ಗೆ ಅವ್ರ ಹೊಲ ಡಿವಿಷನ್ ನಿಮ್ಮ ಸಾರಿಗೆ ಇಲಾಖೆ ಇವು ಎಮ್ ಡಿಗೆ ಕೊಟ್ಟಾರ. ಆಮೇಲೆ ನಿಮ್ಮ ಇದು ನಿಮ್ಗೂ ಕೊಟ್ಟಾರ, ಡಿ ಟಿ ಒಗೂ ಕೊಟ್ಟಾರ, ಎಲ್ಲರಿಗೆ ಕೊಟ್ಟಾರ, ಎಲ್ಲರಿಗೆ ಕೊಟ್ರು.
ಇಲ್ಲ ಇಲ್ಲ ನನಗೆ ಕೊಟ್ಟಾರ್ರಿ. ಬಂದಿದ್ರ ಅವ್ರ ರೈತರು ಒಬ್ರ ಬಂದ್ ನನಗ್ ಮನವಿ ಕೊಟ್ಟಾರ್ರಿ.
ಹಾ ಹಾ
ನಾ ಗದಗ ಡಿಪೋಕ ಒಂದ್ ಒಂದು ಒಂದ್ ಗಂಟೆ ಟ್ರಿಪ್ಪಿಗೆ ಒಂದ್ ಅಡ್ಜಸ್ಟ್ ಮಾಡೇನ್ರಿ. ಅದಕ್ಕ
ಹಾ
ಅದನ್ನ ಇಂಪ್ಲಿಮೆಂಟ್ ಮಾಡಿಸ್ತೇನ್ರಿ.
ಆಮೇಲೆ ಒಂದು ಎರಡನೇದಾಗಿ ಅವರು ಸಚಿವರಿಗೆ, ರಾಮಲಿಂಗಾರೆಡ್ಡಿ ಸಚಿವರಿಗೆ ಕಳಿಸ್ಯಾರ, ಸಾರಿಗೆ ಸಚಿವರಿಗೆ ಕಳಿಸ್ಯಾರ, ಯಾವೊಂದು ಉಳಿದಿಲ್ಲ.
ಇವ್ರೇ ನನಗ್ ದಿನಾ ಕಳಿಸ್ತಾರ್ರಿ ಅವ್ರ.
ಆ
ನನಗೂ ಮೆಸೇಜ್ ಕಳ್ಸ್ಯಾರ ನಿನ್ನೆ ಅವ್ರ. ನನಗ
ಹಾ
ನನಗೂ ಕಳ್ಸ್ಯಾರ್ರಿ ನಿನ್ನೆ ಮೆಸೇಜ್.
ಹಾ ಹಾ
ನಮ್ಮ ಸಚಿವರಿಗೆ ಮನವಿ ಕೊಟ್ಟದ್ ನನಗೂ ಕಳ್ಸ್ಯಾರ್ರಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ತೀನಿ.
ಅಲ್ಲ, ಈಗ ಏನಾಗತ್ತಂದ್ರ ನೀವು ಎಂಟೊಂಬತ್ತು ತಿಂಗಳಾತು ರೂಟ್ ಗಾಡಿ ನೀವು ತೆಗಿಬೇಕಂದ್ರ ಎಷ್ಟ್ರ ಮಟ್ಟಿಗೆ ನೀವು ಲೆಕ್ಕ ನೀವು ಸ ಒಂದ್ ಇಲಾಖೆ ನಡೆಸ್ತಾರ ಹೇಳ್ರಿ.
ಏ ಇವ್ರೆ, ನಾ ಬರೋಕ್ಕಿಂತ ಮುಂಚೆ ತೆಗೆದಿರೋದ್ರಿ ಅದು, ಈಗಿಂದಲ್ಲ.
ಅಲ್ರಿ, ಈಗ ಏನಾಗತ್ತ ಮಾಡು ಇಲ್ಲ ಮಡಿ ಎರಡು ನಮ್ ಕತಿ. ಹೆಂಗಂದ್ರ ಈಗ ಬರೇ ನಿಮ್ಗೆ ಏನಾಗತ್ತ ಭರವಸೆ ಹೇಳೋದು ಮಾಡ್ತೀನಿ ಅನ್ನೋದು ಏನಾಗತ್ತಂದ್ರ ಎಂಟು ತಿಂಗಳದಾದ್ರೂನು.
ಇದು ಆರೇನ ಏಳು ಎಂಟು ತಿಂಗಳಿಂದ ತೆಗದಾರ್ರಿ. ನಾವು ಬಂದು ಈಗ ಆಯ್ತು, ಸೀಸನ್ ಇತ್ತು, ಹಿಂಗಾಗಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋಗ್ಲಿಲ್ಲ.
ಹಾ
ಈಗ ಈಗ ಸ್ಟಾರ್ಟ್ ಮಾಡ್ತೇವೆ ತಗೊಳ್ರಿ. ಓಕೆ.
ಎಂದ ಇಲ್ಲಿಂದ ಬಿಡ್ತೀರಿ ಅದನ್ನಾರ ಅಧಿಕೃತ ಮಾಹಿತಿ ಕೊಡ್ರಿ ನನಗ.
ಈಗ ನಾ ನಮ್ಮ ಡಿ ಸಿ ಅವ್ರು ಕೂಡ ಮಾತಾಡ್ತೇನೆ ರೀ. ಆಲ್ರೆಡಿ ಫಾರ್ಮ್ ಫೋರ್ ಮಾಡಿ ರೆಡಿ ಇಟ್ಟೀನಿ. ನಮ್ಮ ಡಿ ಸಿ ಅವ್ರು ಕೂಡ ಮಾತಾಡಿ ಅವ್ರು ಯಾವಾಗ ಇಂಪ್ಲಿಮೆಂಟ್ ಮಾಡತ್ತಾರೆ ಮಾಡಿಸ್ತೇನೆ ರೀ. ಒಂದು ಎರಡು ಮೂರು ದಿನದಾಗ ಆಗತ್ತೆ ರೀ.
ಹೌದು, ಈಗ ನೋಡ್ರಿ ಇಲ್ಲಿ ಆ ಡಿ ಸಿ ಆರ್ ಜೊತೆ ಇವತ್ತು
ಏನ್ ನಿಮ್ದ ಈಗ ಈಗ ಏನು ಹೇಳಾಕತ್ತೀನಲ್ರಿ, ಒಂದ್ ಎರಡು ಮೂರು ದಿನದಾಗ ಮಾಡಿಸ್ತೇವೆ.
ಎರಡ್ ಮೂರ್ ದಿನದ ಟೈಮ್ ತಂದಿರ ಈಗ?
ಹಾ, ನಮ್ಮ ಡಿ ಸಿ ಅವ್ರಿಗೆ ಮಾತಾಡ್ರಿ ನೀವು. ಇದೇ ಲಾಸ್ಟ್ ನಂಬರ್ ಡಬಲ್ ಜೀರೋ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಮಾತಾಡಿದೀನಿ. ಏನಾಗತ್ತಂದ್ರ ನನ್ ಫೋನ್ ಸರಿ ಕೇಳ್ತಾ ಇಲ್ಲ, ಅದು ಕೇಳ್ತಾ ಇಲ್ಲ ಅಂತ ಅವ್ರು ಜೀರೋ ಎರಡ್ ಹಚ್ರಿ ಅಂತ ಹೇಳಿದ್ರು ಅವ್ರು, ನಿಮ್ ಮೇಲೆ ಹೇಳಿದ್ರು ಅವ್ರು.
ಇಲ್ಲ ಇಲ್ಲ, ಈಗ ನಾನ್ ನಾ ಮಾತಾಡಕತ್ತಿದ್ದಂದ್ರು ಸರಿಯಾಗಿ ಕೇಳಾಕತ್ತೈತಿಲ್ರಿ?
ಈಗ ಕೇಳಕತ್ತೈತಿ ಅವ್ರು ಹೇಳಿದ್ದು. ಈಗ ಅವ್ರಿಗೆ ಹೆಚ್ಚಿದೆ ನಾನು ಅವ್ರ
ಆಯ್ತು, ನಮ್ಮ ಡಿ ಸಿ ಅವ್ರಿಗೂ ಡಿಸ್ಕಸ್ ಮಾಡಿ ಒಂದ್ ಎರಡ್ ಮೂರ್ ದಿನದಾಗ ಇಂಪ್ಲಿಮೆಂಟ್ ಮಾಡ್ತೇವೆ. ಓಕೆ.
ಸಾಹೇಬ್ರ ಅವ್ರಿಗೆ ಹೆಚ್ಚು ಮಾತಾಡಿದೆ. ಅವ್ರ ಏನಾಗತ್ತಂದ್ರ ಒಬ್ರ ಮೇಲೆ ಒಬ್ರು ಹೇಳಕ ಹೇಳಕತ್ತಿ ಬಿಟ್ರ ಅವ್ರು ನಿಮ್ ನಿಮ್ಗ ಹಚ್ತಾರ ಅಂತ ಹೇಳಿದ್ರು ಅವ್ರು. ಮತ್ ನೀವು ಯಾವಾಗ ನಮ್ ಮಾತಾಡ್ಕೊಂಡ್ ಹೇಳ್ತೀರಿ ಕರೆಕ್ಟ್ ಆಗಿ ಯಾವಾಗ ಅಧಿಕೃತ ಗಾಡಿ ಬಿಡ್ತೀರಿ, ಅದು ಅಧಿಕೃತ ಇವತ್ತಾಗತ್ತೋ ನಾಳೆ ಆಗತ್ತೋ ಇನ್ನೂ ನಾಲ್ಕೈದು ದಿನ ಅಂತ ಹೇಳ್ತಾರಲ್ಲಿ ನೀವು
ಒಂದ್ ಎರಡ್ ಮೂರ್ ದಿನ, ಇನ್ನೊಂದ್ ಎರಡ್ ಮೂರ್ ದಿನ ರೀ. ನಮ್ ಡಿ ಸಿ ಅವ್ರಿಗೂ ಡಿಸ್ಕಸ್ ಮಾಡಿ ಫಾರ್ಮ್ ಫೋರ್ ಕೊಡ್ತೇನೆ ರೀ. ಗದಗ ಡಿಪೋ ಶೆಡ್ಯೂಲ್ ಒಂದ್ ಪ್ಲಾನ್ ಮಾಡೇವಿ, ಕೊಡ್ತೇವೆ.
ಕೊಡ್ತಾರ.
ಓಕೆ, ಹಾಂ,
ಇನ್ನು ಇನ್ನು ನಾಲ್ಕು ದಿನ ಟೈಮ್ ತಗೊಂಡಿರ?
ಆಯ್ತು ಆಯ್ತು ರೀ.
ನಾಲ್ಕು.
ಕಳೆದ ನಾಲ್ಕೈದು ವರ್ಷದಿಂದ ಬೆಟಗೇರಿ ಡಿಪೋದ್ದು ಗದಗ ಮತ್ತು ಕುಂದಗೋಳಕ್ಕೆ ನಾಲ್ಕೈದು ವರ್ಷಗಟ್ಟಲೆ ಓಡಾಡಿತ್ತು ರೀ ಬಸ್ ಅದು. ಈಗ ಒಂದು ಎಂಟು ತಿಂಗಳಿಂದ ಡ್ರೈವರ್ ಕಂಡಕ್ಟರ್ ಶಾರ್ಟೇಜ್ ಐತೆ ಅಂತೇಳಿ ಒಂದು ಎರಡು ಮೂರು ದಿನ ಬಿಟ್ಟಂಗೆ ಮಾಡ್ದಾರೆ. ಆ ಬಸ್ ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಹದಿನೈದಕ್ಕೆ ಹಿಂಗೆ ಗದಗ ಬಿಡ್ತಿತ್ತು ಅದು. ಕುಂದಗೋಳಕ್ಕೆ ಶಾಲಿ ಮಕ್ಕಳಿಗೆ, ಪ್ರಯಾಣಿಕರಿಗೆ ಭಾಳ ತುಂಬ ಅನುಕೂಲ ಆಕೈತಿ. ಇಲ್ಲೆಲ್ಲ ಮಂಟೂರು, ಬಂಡವಾಡ ಸಾಕಷ್ಟು ಊರು ಮಂದಿ ತೊಗೊಂಡು ಹೋಗೋದು, ಬ ಕಳ್ಸೋದು ಮಾಡ್ತಿತ್ತು. ಒಳ್ಳೆಯ ಒಂದು ರೂಟ್ ಆಗಿತ್ತು ಅದು. ಆ ರೂಟಿಗೆ ಕಳೆದ ಒಂದು ಎಂಟು ತಿಂಗಳಿಂದ ತೆಗೆದು ಈಗ ಬಸ್ ಬಿಡು ಅಂತೇಳಿ ನಾವು ಸಾಕಷ್ಟು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಮನವಿ ಕೊಟ್ಟೇವಿ, ಹೊಳ್ಳಿ ಎಮ್ ಡಿ ಸಾಹೇಬ್ರಿಗೆ ಮನವಿ ಕೊಟ್ಟೇವಿ, ಡಿ ಟಿ ಅವ್ರಿಗೆ ಕೊಟ್ಟೇವಿ, ಡಿ ಸಿ ಸಾಹೇಬ್ರಿಗೆ ಕೊಟ್ಟೇವಿ, ಎಲ್ಲರಿಗೂ ಮನವಿ ಕೊಟ್ಟರು ಯಾರು ಕ್ಯಾರ ಅಂತಲ್ಲ. ಈಗ ಒಟ್ಟು ದೂರವಾಣಿ ಮೂಲಕ ನಾವು ಮಾತಾಡಿದಾಗ ಸರ್ ನಮ್ಗೆ ಭರವಸೆ ಕೊಟ್ರ. ನಾ ಡಿ ಟಿ ಒ ಸಾಹೇಬರು ಇನ್ನೊಂದು ನಾಲ್ಕೈದು ದಿನದೊಳಗೆ ನಿಮ್ಮ ಗದಗ ಡಿಪೋದಿಂದ ನಿಮಗೆ ಬಸ್ ಕೊಡುವಂಥ ವ್ಯವಸ್ಥೆ ನಾ ಮಾಡ್ತೇನೆ ಅಂತ ಹೇಳ್ಯಾರ. ಅವ್ರ ಬಗಾನ ಮಾಡದೇ ಇದ್ರೆ ನಾವು ಅವರ ಆಫೀಸ್ ಮುಂದೆ ಉಪವಾಸ ಸತ್ಯಾಗ್ರಹ, ನಾವು ನಮಗೆ ಬಸ್ ಬಿಡುವರೆಗೂ ನಮ್ಮ ಪ್ರಾಣ ಹೋದರೂ ನಾವು ಅದನ್ನು ಬಸ್ ತೊಗೊಂಡ ತೀರ್ತೇವಿ, ಅದನ್ನ ಬಿಡುವಲ್ಲ ಅಂತೇಳಿ ನಾವು ನಿರ್ಧಾರ ಮಾಡಿ ಎಲ್ಲ ನಮ್ಮ ರೈತ ಸಂಘ ಹಾಗೂ ಅಲ್ಲಿ ಗದಗ ಸುತ್ತಮುತ್ತಲಿನ ರೈತರು ಹಾಗೂ ಅಲ್ಲಿ ಅಲ್ಲಿಂದ ಕುಂದಗೋಳಕ್ಕೆ ಬರುವಂಥ ಗ್ರಾಮಸ್ಥರು ಹಾಗೂ ಇಲ್ಲಿಂದ ಮಂಟೂರು, ಬಂಡವಾಳ ಎಲ್ಲ ಎಲ್ಲ ಜನ ಸೇರಿಕೊಂಡು ನಾವು ಅದನ್ನು ಉಗ್ರ ಒಂದು ಪ್ರತಿಭಟನೆ ಮಾಡೋಕೆ ನಾವು ನಿರ್ಧಾರ ಮಾಡೇವಿ. ಇನ್ನು ನಾಲ್ಕೈದು ದಿನ ಅವ್ರಿಗೆ ಒಂದು ಟೈಮ್ ಕೊಟ್ಟೇವಿ. ಆ ಟೈಮ್ದೊಳಗೆ ಬಿಟ್ಟರೆ ಸರಿ, ಬಿಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ನಾವು ರೆಡಿ ಇದೀವಿ. ನಮ್ಮ ಹೆಸರು ಬಸವರಾಜ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಮಾಜ ಕುಂದಗೋಳ ತಾಲೂಕು ಅಧ್ಯಕ್ಷ.